ಎಲ್ರಿಗೂ ನಮಸ್ಕಾರ. ಇದೊಂದು ಬಹಳ ವಿಭಿನ್ನವಾದ ಸಮಾರಂಭ. ಹಾಗೆ ಇವತ್ತು ವಿಷ್ಣು ಅಗಲಿದ ದಿನ ಬೇರೆ. ನನ್ನ ವಿಷ್ಣು ಮತ್ತು ಅಂಬರೀಷ್ ನಮ್ಮ ಒಡನಾಟ ಸುಮಾರು ಆಲ್ಮೋಸ್ಟ್ 50 ವರ್ಷ ಜೊತೆಯಲ್ಲೇ ಕಳೆದಿದ್ದೀವಿ. ಪಿಕ್ಚರ್ ಮಾಡಿದ್ದೀವಿ, ಜಗಳ ಆಡಿದ್ದೀವಿ, ಸಪ್ರೇಟ್ ಆಗಿದ್ದೀವಿ, ಮತ್ತೆ ಒಂದಾಗಿದ್ದೀವಿ. ಇದೆಲ್ಲ ಪ್ರೀತಿನಲ್ಲಿ ಒಂದು ಜಗಳ ಇರಲೇಬೇಕು. ಬರೀ ಪ್ರೀತಿ ಸುಮ್ಮನೆ ಸೈಲೆಂಟಾಗಿ ಹರ್ಕೊಂಡು ಹೋಗ್ತಿದ್ರೆ ನದಿ ಥರ ಕೆಳಗಡೆ ಹಿಂಗೆ ಹೋಗ್ಬೇಕು, ಧುಮುಕ್ಬೇಕು, ಮತ್ತೆ ಹತ್ತಬೇಕು. ಹೀಗೆ ಲೈಫ್ ಅನ್ನೋ ಜರ್ನಿನಲ್ಲಿ ನಾನು ವಿಷ್ಣು ಇವತ್ತು ಈ ಸ್ಟಿಲ್ ತೆಗೆಯುವಾಗ, ಇದು ನಾಗರಾವಲ್ ತೆಗೆದಾಗ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೆ ನಾಗರಾವ್ಗೆ. ಲೈಫು ರೀಲ್ನಿಂದ ಲೈಫ್ ಆಗಿ ಕೊನೆಗೆ ಸ್ಟಿಲ್ ಆಗೋದು ಇಷ್ಟೇ. ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಕೊನೆಗೆ ಆಗೋದೇ ಸ್ಟಿಲ್ಲು. ಇಲ್ಲ ಮನೇಲಿ ಫೋಟೋ, ಇಲ್ಲ ಫಿಲಮ್ ಇಂಡಸ್ಟ್ರಿನಲ್ಲಿ ಈ ಥರ ಸ್ಟಿಲ್ ಆಗೋದು. ಅದು ಎಲ್ಲರಿಗೂ ಹಾಗೆ ಆಗುತ್ತೆ. ಯಾರು ಇವತ್ತಿಲ್ಲ ನಾಳೆ ನಾಡಿದ್ರಲ್ಲಿ ಎಲ್ಲರೂ ಹೋಗೋದೇನೆ ಇಲ್ಲಿಂದ.
ವಿಷ್ಣು, ನಾನು, ಅವ್ರ ತಂದೆಯವರು ನಮ್ಮ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ರು, ಎಚ್.ಎನ್. ನಾರಾಯಣರಾವ್ ಅಂತ. ಅವ್ರ ಅಕ್ಕ ನಮ್ಮ ಕಂಪ್ನೀಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಅವರು ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡೋರು, ರಮಾ ಅಂತ. ಸೊ ಆವಾಗಲಿಂದ ವಿಷ್ಣು ನಾನು ಜೊತೆಯಲ್ಲೇ ಆ್ಯಕ್ಟ್ ಮಾಡಿದ್ದೀವಿ ಶಿವಶರಣೆ ನಂಬೇಕಾ ಅಂತ ಫಿಲಮಲ್ಲಿ. ಯಾಕೆಂದರೆ ಅವ್ರ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ ಅಷ್ಟೊಂದು ಒಂದು ಸಂಬಂಧ ಇತ್ತು. ನಾವು ಮೂರು ಜನ ಒಂದೇ ಮೋಟ್ರ್ ಸೈಕಲಲ್ಲಿ ಹೋಗ್ತಾ ಇದ್ವಿ. ನನ್ನ ಹತ್ರ ಒಂದು ಜಾವಾ ಮೋಟ್ರ್ ಸೈಕಲ್ ಇತ್ತು. ಆ ಮೋಟ್ರ್ ಸೈಕಲಲ್ಲಿ ನಾನು, ಅಂಬರೀಷ, ವಿಷ್ಣುವರ್ಧನ್ ಹೋಗೋದು. ಮೈಸೂರೆಲ್ಲ ಸುತ್ತೋದು. ಈ ಅಂಬರೀಷನ್ಗೆ ಹನುಮಂತು ಹೋಟ್ಲು ಬಿರಿಯಾನಿ, ರಾಜು ಹೋಟ್ಲ್ ಸೆಟ್ ಸಾದ, ಇನ್ನೆಲ್ಲೋ ಅದು ಸಿಗುತ್ತೆ ಅಂತ ಹೀಗೆ ಹೋಗೋದು ಬರೋದು ಮಾಡ್ತಾಯಿದ್ವಿ. ಒಂದು ದಿವಸ ಪುಟ್ಟಣ್ಣ ಕರೆದ್ಬಿಟ್ಟು ಬೈದರು, ಏ ಬಾಬು, ಇವ್ರಿಗೆ ನೀನು ಮೋಟ್ರ್ ಸೈಕಲ್ ಕೊಡಬೇಡ, ನೀನು ಹೋಗಬೇಡ, ಅವ್ರೇನು ಬೀದಿನಲ್ಲಿ ಬೀದಿನೆಲ್ಲ ಸುತ್ತಾರೆ, ಹೀರೋನವ್ರು ಹಂಗೆಲ್ಲ ಸುತ್ತಬಾರ್ದು, ಒಳಗಡೆ ಇರಬೇಕು, ಬರೀ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರಬೇಕು ಅಂತ. ಅಂತ ಆವತ್ತಿಂದ ಮೋಟರ್ ಸೈಕಲಲ್ಲಿ ಹೋಗೋದು ನಿಲ್ಲಿಸಿದ್ವಿ.
ಹಾದಿ. ಸೊ ಸಿಂಹದ ಹಾದಿ ಅಂದ್ರೆ, ಸಿಂಹ ಅಂದ್ರೆ ವಿಷ್ಣು ಸರ್ ಅವ್ರ ಹಾದಿ. ಅವರ ಹಾದಿಯಲ್ಲಿ ಬಂದ ನಮ್ಮ ನಿಜವಾದ ಒಂದು ಕತೆ, ನೈಜ ಆಧಾರಿತ ಕತೆ ಮೇಲೆ ತುಂಬಾ ಹೆಣ್ಣು ಮಕ್ಕಳು ಇನ್ಸ್ಪಿರೇಷನ್ ತಗೊಂಡು, ತುಂಬಾ ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ ಇಡೀ ಕನ್ನಡಕ್ಕೆ ಒಂಥರ ಕುಲದೇವ ಅಂದ್ರೆ ವಿಷ್ಣು ಸರ್. ಹೆಣ್ಣು ಮಕ್ಕಳು ರೆಸ್ಪೆಕ್ಟ್ ಕೊಡೋ ಸಹ ಒಂದು ಆಕ್ಟರ್ ಅಂದ್ರೆ ವಿಷ್ಣು ಸರ್. ಅವರ ಅಭಿಮಾನಿಗಳು ಅವರ ಇನ್ಸ್ಪಿರೇಷನ್ ತಗೊಂಡು ಹೇಗೆ ಜೀವನದಲ್ಲಿ ಅಚೀವ್ ಮಾಡಿದ್ರು, ಮತ್ತೆ ಇದ್ರಲ್ಲಿ ನಾವು ಮಂಗಳಮುಖಿಯರಾಗಿರ್ಬೋದು, ಮತ್ತೆ ಅನಾಥ ದೇವರ ಮಕ್ಕಳರಾಗಿರ್ಬೋದು, ಆಮೇಲೆ ಸೈನಿಕನ ಬಗ್ಗೆ ಇರ್ಬೋದು, ಇವರೆಲ್ಲ ವಿಷ್ಣು ಸರ್ ಫ್ಯಾನ್ಸ್ ಆಗಿರ್ತಾರೆ. ಇವರೆಲ್ಲ ಹೇಗೆ ಕನೆಕ್ಟ್ ಆಗ್ತಾರೆ, ಮತ್ತೆ ವಿಷ್ಣು ಸರ್ ಇನ್ಸ್ಪಿರೇಷನ್ ಅವರೆಲ್ಲ ಏನ್ ಅಚೀವ್ ಮಾಡಿ ನೆಕ್ಸ್ಟ್ ಅವ್ರೇನ್ ಜಗತ್ತಿಗೆ ಕೊಡ್ತಾರೆ, ಪ್ರಪಂಚಕ್ಕೆ ಕೊಡೋದನ್ನ ಸ್ಟೋರಿ. ನಾನು ಫಸ್ಟ್ ಸರ್ಗೆ, ಜೋಸಮನ್ ಸರ್ಗೆ ಒಂದ್ ಸ್ವಲ್ಪ ಮೈಕ್ ಕೊಟ್ಬಿಡ್ತೀನಿ. ಸರ್, ಸಾಸಿಮ ಟೈಟಲ್ ಕೊಟ್ಟವರು, ಫಿಲಮ್ ಮಾಡಿದವರು ನೀವು. ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ಟ್ರೈಲರ್ ಬಗ್ಗೆ ಹಂಗೆ ಹೇಳ್ಬೇಕು sir. Thank you sir, thank you for coming.
ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ, ಈ ಚಿತ್ರ ನಿರ್ಮಾಣ ಮಾಡಿರ್ತಕ್ಕಂಥ ವೀರಕಪುತ್ರ ಶ್ರೀನಿವಾಸರವರಿಗೆ ನಾನು ಧನ್ಯವಾದನ ಸಲ್ಲಿಸಬೇಕು. ಈ ಚಿತ್ರವನ್ನು ತೆರೆಗೆ ತಂದಿರತಕ್ಕಂಥ ನಮ್ಮ ಶಶಿ ರಾಜ್ ದೊರೆ ಅವರಿಗೂ ನನ್ನ ಧನ್ಯವಾದನ ಸಲ್ಲಿಸ್ತೀನಿ. ಈ ವಿಷ್ಣು ಅವ್ರ ಬಗ್ಗೆ ಬಹಳ ಹತ್ತಿರದ ನಿಕಟ ಸಂಪರ್ಕ ಇಟ್ಕೊಂಡು 50 ವರ್ಷಗಳಲ್ಲಿ ಜೊತೆಯಲ್ಲೇ ಬೆಳೆದು ಬಂದಂಥ ನಮ್ಮ ರಾಜ್ ಸಿಂಗ್ ಬಾಬು ಅವರು ಅವ್ರ ಬಗ್ಗೆ ಎಲ್ಲವನ್ನೂ ಹೇಳಿದ್ದಾರೆ. ನಾನು ವಿಷ್ಣು ಬಗ್ಗೆ ಹೇಳೋಕೆ ಏನಿಲ್ಲ. ಈಗ ಟ್ರೈಲರ್ ಬಗ್ಗೆ ಒಂಚೂರು ಹೇಳಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ನಾ ಕಂಡ ತುಣುಕುಗಳು, ಆ ತುಣುಕುಗಳು ಏನೋ ಹೇಳಕ್ ಹೊರಟಿದೆ. ಆದರೆ ಪೂರ್ಣ ಸಿನಿಮಾವನ್ನು ನೋಡಿದಾಗ ಮಾತ್ರ ನಾನು ಅದರ ಬಗ್ಗೆ ಪೂರ್ಣವಾಗಿ ಮಾತಾಡೋದಕ್ಕೆ ಸಾಧ್ಯವಾಗುತ್ತೆ. ಬಟ್ ವಿಷ್ಣು ಸಿಂಹದ ಹಾದಿ ಅಂತ ಹೇಳಿದಾಗಲೇ ಸಿಂಹ ಹೇಗೆ ನಡ್ಕೊಂಡು ಬಂತು, ಅವ್ರು ಹೇಗೆ ಅವ್ರು ನಡೆದು ಬಂದ ದಾರಿ ಹೇಗೆ ಅನ್ನೋದನ್ನ ನಾನು ಬಹಳ ಹತ್ತಿರದಲ್ಲಿ ಕಂಡವನು. ಇವರು ನನಗಿಂತ ಹೆಚ್ಚಾಗಿ ಕಂಡವರು ನಮ್ಮ ಬಾಬು ಅವರು. ನಾನು ವಿಷ್ಣುವರ್ಧನ್ ಅವರ ಪರಿಚಯ ಆಗಿದೆ ನಮ್ಮ ರಾಜೀವ್ ಸಿಂಗ್ ಬಾಬು ಅವರ ಕಂಪನಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಅವ್ರ ತಂದೆ ಹತ್ರ ಕೆಲಸ ಮಾಡ್ತಾ ಇದ್ದೆ. ಇವ್ರ ತಾಯಿ ನನಗೆ ಊಟ ಹಾಕಿ ಸಾಕಿದ್ದಾರೆ. ಇವ್ರ ಜೊತೆ ನಾನು ಕೆಲಸ ಮಾಡಿದ ಮೇಲೆ ನಾನು ವಿಷ್ಣುವರ್ಧನ್ನ ಪರಿಚಯ ಆಗಿದ್ದು. ಆನಂತರ ಸಿನಿಮಾಗಳ ಹಲವಾರು ಸಿನಿಮಾಗಳ ಅವ್ರ ಜೊತೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಸಹೋದರ ಸೇವಲೆಲ್ಲ ನಾನೇ ಅವ್ರ ಜೊತೆಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ವಿಷ್ಣುವರ್ಧನ್ ಅವರು ಕೆಲಸಕ್ಕೆ ಬೆಲೆ, ಅವರು ಆಗಲೇ ಹೇಳಿದ್ದಾರೆ, ಒಬ್ಬ ಡೈರೆಕ್ಟರ್ಗೆ ಒಂದು ಕತೆಗೆ ಸ್ಕ್ರಿಪ್ಟ್ಗೆ ಬೆಲೆ ಕೊಡುವಂಥ ಒಬ್ಬ ಕಲಾವಿದ ಅಂತಂದ್ರೆ ಅದು ವಿಷ್ಣುವರ್ಧನ್.
ನಾನಿಲ್ಲಿ ಬಂದು ನಿಂತ್ಕೊಳ್ಳಿಕ್ಕೆ ಕಾರಣ ಎಲ್ಲ ಸಿಂಹಗಳು ಸಿನಿಮಾ ರಂಗದ್ದು ಮತ್ತು ಅಲ್ಲಿ ಪತ್ರಿಕಾ ರಂಗದ ಸಿಂಹಗಳೆಲ್ಲ ಇದೆ ಮತ್ತು ಸಿಂಹ ಸಿಂಹಿಣಿ ಎಲ್ಲರೂ ಇದ್ದಾರೆ. ಆ ಭಯದಿಂದ ಇಲ್ಲಿ ಬಂದು ನಿಂತ್ಕೊಂಡಿದ್ದೆ, ಸ್ವಲ್ಪ ದೂರ ಇರಲಿ ಆರಾಮಾಗಿ ಅಂತೇಳಿ. ಫಸ್ಟ್ ಟ್ರೈಲರ್ ಬಗ್ಗೆ ಶಶಿರಾಜ್ ಈ ಟ್ರೈಲರನ್ನು ಒಂದು ಲಿಂಕ್ ನನಗೆ ಕಳಿಸಿದಾಗ ತುಂಬ ಖುಷಿಪಟ್ಟೆ. ಅದಕ್ಕೆ ಒಂದೇ ಒಂದು ಲೈನ್ನ ಕಾಮೆಂಟ್ ಮಾಡಿದೆ, ಶ್ರಮ, ಶ್ರದ್ಧೆ ಮತ್ತು ಪ್ರಯತ್ನ, ಇದರ ಫಲ ಈ ಟ್ರೈಲರ್ ಅಂತೇಳಿ. ನಮ್ಮ ಜೋಸೈಮನ್ ಅವರು ಹೇಳಿದಾಗೆ ಅಲ್ಲಲ್ಲಿ ಒಂದು ಕ್ಲೂ ಬಿಟ್ಟುಕೊಡಲ್ಲ, ಬಟ್ ಒಂದು ಕ್ಲೂ ಇದೆ, ಏನೋ ಹೇಳಲಿಕ್ಕೆ ಹೊರಟಿದ್ದಾರೆ ಇವರು ಅಂತ. ಅದು ಈ ಟ್ರೈಲರ್ನಲ್ಲಿ ಕಂಡಿದೆ. ಸೊ ಶಶಿ ರಾಜ್ ದೊರೈ, ಅದೇನು ಹೆಸರಪ್ಪ, ಮೂರು ಮೂರು ಹೆಸರು ಇಟ್ಕೊಂಡು ಇಲ್ಲಿ ನಿಂತಿದ್ದಾರೆ, ಅದು ಭಯ ಆಗುತ್ತೆ. ನಿಮಗೆ ಒಳ್ಳೆಯದಾಗಲಿ ಶಶಿ.
ನನಗನ್ಸುತ್ತೆ ಈ ಸಮಾರಂಭಕ್ಕೆ ನಾನೊಬ್ಬ ಅತಿ ವಿಶಿಷ್ಟ ಅತಿಥಿ ಅಂತ ಅಂದ್ಕೊಳ್ತೀನಿ. ಎಲ್ಲ ಸಿನಿಮಾದ ದಿಗ್ಗಜರಿದ್ದಾರೆ, ಇಲ್ಲಿ ರಾಜಕೀಯ ಭಾಷಣ ನಡೆಯುವುದಿಲ್ಲ, ನನಗೆ ಗೊತ್ತಿದೆ ನನ್ನ ಇತಿಮಿತಿ. ಆದ್ದರಿಂದ ಎರಡೇ ಮಾತುಗಳಲ್ಲಿ ನಾನು ಮುಗಿಸ್ತೇನೆ. ಶಶಿರಾಜ್ ದೊರೆ ಅವರು ಸಾಹಸ ಸಿಂಹನ ಹಾದಿಯಲ್ಲಿ ಒಂದು ದೊಡ್ಡ ಸಾಹಸವನ್ನು ಮಾಡಿದ್ದಾರೆ. ಸಿಂಹದ ಹಾದಿ ಅನ್ನುವಂಥ ಚಿತ್ರದ ಪ್ರೀಮಿಯರ್ ಶೋವನ್ನು ಅಥವಾ ಟ್ರೈಲರ್ ಶೋವನ್ನು ನೋಡೋದಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ನನಗೆ ನೆನಪಾಗುವಂಥದ್ದು ವಿಷ್ಣುವರ್ಧನ್ರವರ ನಾಗರಹೊಳೆ. ಬಹುಶಃ ಚಿಕ್ಕ ವಯಸ್ಸಿನಲ್ಲಿ ನೋಡಿದಂಥ ಸಿನಿಮಾ ಅದು. ಇವತ್ತಿಗೂ ಕೂಡ ಆ ಸಿನಿಮಾದ ಕತೆ, ಆ ಸಿನಿಮಾದ ಹಾಡುಗಳು, ಕಣಗಾಲ್ ಪುಟ್ಟಣ್ಣವರ ನಿರ್ದೇಶನ, ಇವೆಲ್ಲವೂ ಕೂಡ 40 ವರ್ಷಗಳ ನಂತರ ಕೂಡ ನಮ್ಮ ಕಿವಿಯಲ್ಲಿ ಗುಂಗುಡ್ತವೆ ಅಂದರೆ ಅದಕ್ಕೆ ಅದರದೇ ಆದ ವಿಶಿಷ್ಟ ಇತ್ತು. ಹಾಗಾಗಿ ಅವರ ಹಾದಿಯಲ್ಲಿ ರಾಜು ಅವರು ಸಿಂಹದ ಹಾದಿ ಕಥೆಯನ್ನು ಬರೆದು ಅವರೇ ನಿರ್ದೇಶಿಸಿ ಇವತ್ತು ಕನ್ನಡ ನಾಡಿನ ಜನತೆಗೆ ಅರ್ಪಿಸ್ತಾ ಇದ್ದಾರೆ.
ಈಗ ನಮ್ಮ ಕೃಷ್ಣೇಗೌಡರು ಏನು ಹೇಳಿದ್ರು, ನಾನು ಅದನ್ನು ಅವ್ರಿಗೆ ಅವತ್ತೇ ಹೇಳಿ ಕಳಿಸ್ಕೊಟ್ಟಿದ್ದೀನಿ. ನೀವೇನು ಆಯ್ಕೆ ಮಾಡಿದ್ದೀರಿ, ಏನು ಶೂಟ್ ಮಾಡಿದ್ದೀರಿ, ಮುಂದಿನ ದಿನಗಳಲ್ಲಿ ನೀವು ಒಬ್ಬರು ದೊಡ್ಡ ನಿರ್ದೇಶಕರಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋದನ್ನು ಕೂಡ ಹೇಳಿದ್ದೆ. ಇಲ್ಲಿ ಗೌಡರು ಒಂಚೂರು ಬಿದ್ದೋಗ್ಬಿಡ್ತೀಯ ಅಂತ ಜ್ಞಾಪಿಸ್ಕೊಂಡು ಭಯ ಬಿದ್ದುಬಿಟ್ಟು ನಾನು ವಾಪಸ್ ಬಂದು ಅದನ್ನ ಹೇಳೋದು ಮರ್ತು ಹೋಗ್ಬಿಟ್ಟೆ. ನಿಮಗೆ ಒಳ್ಳೇದಾಗುತ್ತೆ ಬ್ರದರ್, ಆಲ್ the best, ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರುವ ಎಲ್ಲ ನನ್ನ ಚಿತ್ರರಂಗದ ಹಿರಿಯರೇ, ಈಗಾಗಲೇ ವಿಷ್ಣು ಸರ್ ಬಗ್ಗೆ ವೇದಿಕೆ ಮೇಲೆ ನಮ್ಮ ರಾಜನ್ ಸಿಂಗ್ ಬಾಬು ಅವರು, ಜೋಸೈಮನ್ ಅವರು, ಉಮೇಶ್ ಪಾಂಡ್ಕರ್, ನಮ್ಮ ಗಣೇಶ್ ಕಾಸರಗೋಡು, ಕೃಷ್ಣೇಗೌಡರೆಲ್ಲ ಸಾಕಷ್ಟು ಹೇಳಿದೆ. ಯಾಕಂದರೆ ಅದು ಅವ್ರ ಬಗ್ಗೆ, ಒಬ್ಬ ವ್ಯಕ್ತಿ ಬಗ್ಗೆ ಹೇಳ್ತಾ ಹೋದರೆ ಈ ಸಣ್ಣ ವೇದಿಕೆ ಇಡೀ ದಿನ ಇದು ಸಾಲದು. ಯಾಕಂದ್ರೆ ಸಿಂಗ್ ಬಾಬು ಅವ್ರ ಬಗ್ಗೆ, ರಾಜೇಶ್ ಸಿಂಗ್ ಬಾಬು ಹೇಳಿ ಸಾಕಷ್ಟು ವಿಷ್ಣು ಸರ್ ಬಗ್ಗೆ ನಾವು ಕೇಳಿದ್ದೀವಿ, ಹತ್ರದಿಂದ ನೋಡಿದ್ದೀವಿ. ಅವ್ರ ಜೊತೆ ಅವರು ನಮ್ಮ ಜೊತೆ ಇನ್ನೂ ಇದ್ದಾರೆ ಅಂತೇಳಿ ಭಾವಿಸ್ತಾ, ಬಟ್ ಶಶಿರಾಜ್ ದೊರೆ ಅವರು ಸಿಂಹದ ಹಾದಿ ಏನು ಟ್ರೈಲರ್ ತೋರಿಸೋರು ಭಾಳ ಅದ್ಭುತವಾಗಿ ಬಂದಿದೆ ಶಶಿರಾಜ್, ಒಳ್ಳೇದಾಗಲಿ. ನಾನು ಪರಿಪೂರ್ಣ ಫುಲ್ ಈಗ ನೀವು ಮಾಡಿರ್ತಕ್ಕಂಥ ಫಿಲ್ಮು ಖಂಡಿತವಾಗಿ ತೋರಿಸಿ, ಆಮೇಲೆ ನೀವು ಇಟ್ಟಿರ್ತಕ್ಕಂಥ ಸಿಂಹದ ಹಾದಿ ಆ ಹೆಜ್ಜೆಯಲ್ಲಿ ನಿಮಗೂ ಯಶಸ್ಸು ಸಿಗಲಿ ಅಂತೇಳಿ ಹಾರೈಸ್ತೇನೆ. ನಮಸ್ಕಾರ.